ಹಾಯ್, ಎಲ್ರಿಗೂ ನಮಸ್ಕಾರ. ನಿಮ್ಮ ಹೋರಾಟಕ್ಕೆ ಸರ್ಜಾ ಕುಟುಂಬದ ಬೆಂಬಲ ಯಾವತ್ತಿಗೂ ಇರುತ್ತೆ. ಇದು ನಾನು ಒಬ್ಬ ಆಕ್ಟರ್ ಆಗಿ ಹೇಳ್ತಾ ಇಲ್ಲ, ಇದು ಒಬ್ಬ ವಿಷ್ಣು ಸರ್ ಫ್ಯಾನ್ ಆಗಿ ಹೇಳ್ತಾ ಇದ್ದೀನಿ. ನಿಮ್ಮ ಹೋರಾಟಕ್ಕೆ ನಾವು ಇರ್ತೀವಿ. ಜಯ ಆಂಜನೇಯ.
ಧನ್ಯವಾದ.
ಹಾಯ್, ಎಲ್ರಿಗೂ ನಮಸ್ಕಾರ. ನಿಮ್ಮ ಹೋರಾಟಕ್ಕೆ ಸರ್ಜಾ ಕುಟುಂಬದ ಬೆಂಬಲ ಯಾವತ್ತಿಗೂ ಇರುತ್ತೆ. ಇದು ನಾನು ಒಬ್ಬ ಆಕ್ಟರ್ ಆಗಿ ಹೇಳ್ತಾ ಇಲ್ಲ, ಇದು ಒಬ್ಬ ವಿಷ್ಣು ಸರ್ ಫ್ಯಾನ್ ಆಗಿ ಹೇಳ್ತಾ ಇದ್ದೀನಿ. ನಿಮ್ಮ ಹೋರಾಟಕ್ಕೆ ನಾವು ಇರ್ತೀವಿ. ಜಯ ಆಂಜನೇಯ.
ಧನ್ಯವಾದ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.